ವಿದ್ಯಾರ್ಥಿಗಳೇ, ಅಧ್ಯಾಯ ಹದಿನೈದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಹತ್ತನೇ ತರಗತಿಯಲ್ಲಿ ಅಭ್ಯಾಸ ಹದಿನೈದು ಪಾಯಿಂಟ್ ಎರಡು ಪ್ರಶ್ನೆ ಎರಡನ್ನು ನೋಡೋಣ. ರೇಚಲ್ ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ. ಅವಳು ತೆಳುವಾದ ಅಲ್ಯೂಮಿನಿಯಂ ಹಾಳೆಯಿಂದ ಸಿಲಿಂಡರಿನ ಸಿಲಿಂಡರ್ ಅಂತಿರಕ್ಕಂಥದ್ದನ್ನು ತಗೊಳ್ಳೋದಾದರೆ ಸಿಲಿಂಡರಿನ ಎರಡು ವೃತ್ತಪಾದಗಳಲ್ಲಿ ಶಂಕುವನ್ನು ಜೋಡಿಸಿ. ಇದು ಸಿಲಿಂಡರ್ ಇರ್ತಕ್ಕಂಥದ್ದು. ಎಡಗಡೆ ಭಾಗ ಮತ್ತು ಬಲಗಡೆ ಭಾಗದಲ್ಲಿ ಎರಡೂ ಕಡೆ ಏನಾಗಿದೆ, ಶಂಕುವಿನ ಆಕಾರದಲ್ಲಿ ಜೋಡಿಸಿದ್ದೀವಿ. ಒಂದು ಮಾದರಿಯನ್ನು ತಯಾರಿಸಿ ಮಾಡಬೇಕಾಗಿದೆ. ಈ ಮಾದರಿಯ ವ್ಯಾಸವು ಎಷ್ಟು ಸೆಂಟಿಮೀಟರ್ ಇರ್ತಕ್ಕಂಥದ್ದು? ಮೂರು ಸೆಂಟಿಮೀಟರ್. ಅಂದರೆ ಇಲ್ಲಿ ನಾವು ತಗೊಳ್ಳೋದಾದರೆ ಟೋಟಲ್ ಆಗಿ ಇದರ ವ್ಯಾಸವನ್ನು ನಾವು ಇಟ್ಕೊಂಡ್ರೆ ಈ ಕಡೆ ಭಾಗ ಇರ್ಬೋದು, ಈ ಕಡೆ ಭಾಗ ಇರ್ಬೋದು, ಎರಡರ ವ್ಯಾಸನೂ ಕೂಡ ಒಂದೇ ಇರುತ್ತೆ. ಎಷ್ಟು ಸೆಂಟಿಮೀಟರ್ ಇರ್ತಕ್ಕಂಥದ್ದು? ಮೂರು ಸೆಂಟಿಮೀಟರ್ ವ್ಯಾಸ ಇರ್ತಕ್ಕಂಥದ್ದು. ಮತ್ತು ಅದರ ಒಟ್ಟಾರೆ ಉದ್ದವು ಅಂದರೆ ಟೋಟಲ್ ಆಗಿರ್ತಕ್ಕಂಥ ಮಾಡ್ಲು ಅಂದರೆ ಮಾದರಿಯ ಉದ್ದ ಇರ್ತಕ್ಕಂಥದ್ದು ಹನ್ನೆರಡು ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು. ಹಾಗೆಯೇ ಶಂಕುವಿನ ಎತ್ತರ ಅಂದರೆ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ಎತ್ತರ ಎಷ್ಟು ಸೆಂಟಿಮೀಟ್ರ್ ಇದೆ ನಮ್ಮದು? ಎರಡು ಸೆಂಟಿಮೀಟರ್. ಆದರೆ ರೇಚಲ್ ಮಾಡಿದ ಈ ಮಾದರಿಯೊಳಗಿನ ಗಾಳಿಯ ಗಾತ್ರ ಕಣ್ಣು ಕಂಡು ಹಿಡೀರಿ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಗಾತ್ರ ಅಥವಾ ಘನಫಲ ಅಥವಾ ಸಾಮರ್ಥ್ಯ ಎಲ್ಲದೂ ಕೂಡ ಒಂದೇ ಸೂತ್ರನೇ ಬಳಸ್ಕೊಳ್ತೀವಿ. ಅಂದರೆ ಘನಫಲದ ಸೂತ್ರವನ್ನೇ ಬಳಸ್ಕೊಳ್ತೀವಿ. ಇಲ್ಲಿ ನಮಗೆ ಮಾಡಲನ್ನು ತಗೊಂಡ್ರೆ ಮಾಡಲ್ಲು ನಮಗೆ ಒಂದು ಸಿಲಿಂಡರ್ ಇದೆ, ಎರಡು ಶಂಕು ಇದೆ. ಒಂದು ಈ ನಾವು ಈ ರೀತಿಯಾಗಿರ್ತಕ್ಕಂಥ ಗಾಳಿಯ ಗಾತ್ರವನ್ನು ಕಂಡುಹಿಡಿಬೇಕಾದ್ರೆ ಶಂಕುವಿನ ಘನಫಲ ಮತ್ತು ಎರಡು ಶಂಕುಗಳ ಘನಫಲ ಎರಡನ್ನೂ ಸೇರಿಸಿದರೆ ನಮಗೆ ಗಾಳಿಯ ಗಾತ್ರ ಸಿಗುತ್ತೆ. ಹಾಗಿದ್ಮೇಲೆ ಮಾದರಿಯ ಹೊರ ಹಾಗೂ ಒಳ ಮೇಲ್ಮೈ ಅಳತೆಗಳು ಸರಿಸುಮಾರು ಒಂದೇ, ಅಂದರೆ ಬೇರೆ ಬೇರೆ ಆಗಿಲ್ಲ ಅಂತ ಹೇಳ್ತಾನೆ. ಹಾಗಿದ್ಮೇಲೆ ನಾವು ಇಲ್ಲಿ ಟೋಟಲ್ ಆಗಿರ್ತಕ್ಕಂಥದ್ದನ್ನು ಫಸ್ಟ್ ಬರ್ಕೊಳ್ಳೋಣ. ಗಾಳಿಯ ಗಾತ್ರ ಅಥವಾ ಘನಫಲ is equal to ಸಿಲಿಂಡರಿನ ಘನಫಲ ಪ್ಲಸ್ ಎರಡು ಶಂಕುಗಳ ಘನಫಲ. ಅಲ್ಲಿಗೆ ಫಸ್ಟ್ ಒಂದು ಸಿಲಿಂಡರ್ ತಗೊಳ್ಳೋಣ.
ಸಿಲಿಂಡರ್ ತಗೊಂಡ್ರೆ ಸಿಲಿಂಡರಿನ ಎತ್ತರ ಎತ್ತರ ತಗೊಂಡದಾದರೆ ಎತ್ತರ is equal to ಏನಾಗುತ್ತೆ? ಒಟ್ಟು ಎತ್ತರ ಮೈನಸ್ ಎರಡು ಶಂಕುವಿನ ಎತ್ತರ. ಅಲ್ಲಿಗೆ ಒಟ್ಟು ಎತ್ತರ ಇರೋದು ಹನ್ನೆರಡು, ಎರಡು ಶಂಕುವಿನ ಎತ್ತರ ಎರಡು ಇಂಟು ಮೂರು, ಅಲ್ಲಿಗೆ ಹನ್ನೆರಡು ಮೈನಸ್ ಆರು ಆದರೆ ಅಲ್ಲಿ ನಮಗೆ ಬರ್ತಕ್ಕಂಥ ಎತ್ತರ ಎಷ್ಟು ಸಿಗುತ್ತೆ? ನಮಗೆ ಟೋಟಲ್ ಆಗಿರ್ತಕ್ಕಂಥ ಎತ್ತರವನ್ನು ತಗೊಂಡ್ರೆ ಟೋಟಲ್ ಆಗಿ ಹನ್ನೆರಡಿದೆ, ಸಾರಿ ಎರಡು, ಒಂದು ನಿಮಿಷ, ಇದು ಎರಡು, ಎರಡು ತಗೊಂಡ್ರೆ ಅಲ್ಲಿಗೆ ನನಗೆ ಎರಡು ಇಂಟು ಎರಡು ಅಂತಂದೇಳಿದರೆ ನಾಲ್ಕಾಯಿತು. ಅಲ್ಲಿಗೆ ಎತ್ತರ ಬೆಲೆ ಎಚ್ is equal to ಹನ್ನೆರಡು ನಾಲ್ಕು ಕಳೆದ್ರೆ ಎಂಟು ಸೆಂಟಿಮೀಟ್ರ್ ಅಂದರೆ ಶ ಸಿಲಿಂಡರಿನ ಎತ್ತರ ಸಿಗ್ತಕ್ಕಂಥದ್ದು ಎಂಟು ಸೆಂಟಿಮೀಟ್ರ್ ಸಿಕ್ಕಿದೆ ನನಗೆ. ಹಾಗೆಯೇ ತ್ರಿಜ್ಯವನ್ನು ತಗೊಂಡ್ರೆ ತ್ರಿಜ್ಯ ಇರ್ತಕ್ಕಂಥದ್ದು ವ್ಯಾಸದ ಅಳತೆಯನ್ನು ಕೊಟ್ಟಿದ್ದೇನೆ. ವ್ಯಾಸದ ಅಳತೆ ಮೂರು ಸೆಂಟಿಮೀಟ್ರ್ ಇದೆ. ಹಾಗೆಯೇ ತ್ರಿಜ್ಯವನ್ನು ನಾನು ತಗೊಂಡ್ರೆ ಆರ್ is equal to ಏನಾಗುತ್ತೆ? ಡಿ ಬೈ ಟು ಅಂದರೆ ಮೂರು ಬೈ ಎರಡು ಸೆಂಟಿಮೀಟ್ರ್ ಆಗ್ತಕ್ಕಂಥದ್ದು. ಹಾಗೆಯೇ ಸೂತ್ರವನ್ನು ನಾವು ತಗೊಳ್ಳೋದಾದರೆ ಸಿಲಿಂಡರಿನ ಘನಫಲದ ಸೂತ್ರ is equal to pi r square h. ಇದು ಫಸ್ಟ್ ಒಂತಿಂದು. ನೆಕ್ಸ್ಟು ಶಂಕುವಿನ ತಗೊಂಡ್ರೆ ಶಂಕುವಿಂದ್ರಲ್ಲಿ ಎತ್ತರ ಎತ್ತರ is equal to ಎಷ್ಟಿದೆ? ಎರಡು ಸೆಂಟಿಮೀಟ್ರ್ ಎತ್ತರ ಇದೆ. ಹಾಗೆಯೇ ನಮಗೆ ಸಿಗ್ತಕ್ಕಂಥ ವ್ಯಾಸ ಅಥವಾ ತ್ರಿಜ್ಯ ಅಂತ ತಗೊಂಡ್ರೆ ಮೂರು ಬೈ ಎರಡು ಸೆಂಟಿಮೀಟರ್. ಇದು ನಮಗೆ ಸಿಗ್ತಕ್ಕಂಥದ್ದು ಒಂದಾಯಿತು. ಈಗ ಈ ಟೋಟಲ್ ಆಗಿರ್ತಕ್ಕಂಥದ್ದನ್ನು ಕಂಡಿಡ್ಕೊಳ್ಳೋಣ. ಅಂದರೆ ಗಾಳಿಯ ಗಾತ್ರ ಗಾಳಿಯ ಗಾತ್ರ is equal to pi r square h plus ನಮ್ದಿರ್ತಕ್ಕಂಥದ್ದು ಎಷ್ಟು? ಎರಡು ಶಂಕು ಇರೋದ್ರಿಂದ ಎರಡು into one by three pi r square h. ಈಗ ಪೈ ಬೆಲೆಯನ್ನು ತಗೊಳ್ಳೋದಾದರೆ ಪೈ ಬೆಲೆ ಇಪ್ಪತ್ತೆರಡು ಬೈ ಏಳು ಆರ್ ಸ್ಕ್ವಯರ್ ಅಂದರೆ ಮೂರು ಬೈ ಎರಡು ಹೋಲ್ ಸ್ಕ್ವಯರ್, ಹೆಚ್ ಬೆಲೆ ಹೆಚ್ ಬೆಲೆ ಅಂತಂದೇಳಿದರೆ ಎಂಟು ಪ್ಲಸ್ ಎರಡು ಇಂಟು ಒಂದು ಬೈ ಮೂರು ಇಂಟು ಪೈ ಬೆಲೆ ಇಪ್ಪತ್ತೆರಡು ಬೈ ಏಳು ಆರ್ ಬೆಲೆ ಮೂರು ಬೈ ಎರಡು whole square into h h ಅಂತಂದೇಳಿದರೆ ಎರಡು, ಇದರದ್ದು ಹೆಚ್ಚು ಎಂಟು ಸೆಂಟಿಮೀಟ್ರು, ಇದರ ಹೆಚ್ಚು ಎರಡು ಸೆಂಟಿಮೀಟ್ರು. ಅಲ್ಲಿಗೆ ನಾನೇನು ಮಾಡ್ಬೋದು ಅಂದರೆ ಕಾಮನ್ ಆಗಿರೋದು ತಕ್ಕೋಬೋದು. ಇಪ್ಪತ್ತೆರಡು ಬೈ ಏಳು ಇಂಟು ಮೂರು ಬೈ ಎರಡು ಹೋಲ್ ಸ್ಕ್ವಯರ್ ಇದೆ, ಮೂರು ಬೈ ಎರಡು ಹೋಲ್ ಸ್ಕ್ವಯರ್, ಉಳಿದಿರ್ತಕ್ಕಂಥದ್ದು ಎಂಟಿದೆ. ಹಾಗೆಯೇ ಇಲ್ಲಿ ತಗೊಂಡ್ರೆ ಎರಡು ಬೈ ಮೂರು ಇದೆ. ಎರಡು ಬೈ ಮೂರು ಅಂದರೆ ಎರಡೆರಡಲೆ ನಾಲ್ಕು, ನಾಲ್ಕು ಬೈ ಮೂರಾಗುತ್ತೆ ನನಗೆ. ನಾಲ್ಕು ಬೈ ಮೂರು is equal to ಇಪ್ಪತ್ತೆರಡು ಬೈ ಏಳು, ಮೂರು ಮೂರಲೆ ನನಗೆ ಸಿಗ್ತಕ್ಕಂಥದ್ದನ್ನು ತಗೊಳ್ಳೋದಾದರೆ ಒಂಬತ್ತು ಡಿವೈಡೆಡ್ ಬೈ ಎರಡೆರಡಲೆ ನಾಲ್ಕು ಬೈ ಎಂಟು ಮೂರಲೆ ಇಪ್ಪತ್ತ್ನಾಲ್ಕು ಪ್ಲಸ್ ನಾಲ್ಕು ಇಪ್ಪತ್ತ್ನಾಲ್ಕು ಬೈ ಮೂರು. ಅಲ್ಲಿಗೆ ನನಗೆ ಒಂಬತ್ತು ಬೈ ನಾಲ್ಕು ಇಪ್ಪತ್ತ್ನಾಲ್ಕು ಬೈ ಮೂರು ಪ್ಲಸ್ ನಾಲ್ಕು, ಎಂಟು ಮೂರು ಇಪ್ಪತ್ತ್ನಾಲ್ಕು ಪ್ಲಸ್ ನಾಲ್ಕು ಸಾರಿ ಎಂಟು ಮೂರಲೆ ಇಪ್ಪತ್ತ್ನಾಲ್ಕು ಬೈ ನಾಲ್ಕು ಬೈ ಮೂರು is equal to ಇಪ್ಪತ್ತೆರಡು ಬೈ ಏಳು ಎಂಟು ಒಂಬತ್ತು ಬೈ ನಾಲ್ಕು ಇಪ್ಪತ್ತ್ನಾಲ್ಕು ಪ್ಲಸ್ ನಾಲ್ಕು ಅಂದರೆ ಇಪ್ಪತ್ತೆಂಟು ಬೈ ಮೂರು. ಅಲ್ಲಿಗೆ ನಾನೇನು ಮಾಡ್ಬೋದು ಅಂತಂದು ಹೇಳಿದರೆ ಎರಡು ಎರಡಲೆ ಎರಡು ಹನ್ನೊಂದಲೆ, ಹಾಗೆಯೇ ಏಳು ಒಂದಲೆ ಏಳು ನಾಲ್ಕಲೆ ಹೋಗುತ್ತೆ, ಹಾಗೆಯೇ ಮೂರ ಒಂದಲೆ ಮೂರು ಮೂರಲೆ ಆಗುತ್ತೆ. ಇದನ್ನು ಕೂಡ ಕ್ಯಾನ್ಸಲ್ ಮಾಡ್ಬೋದು. ಅಲ್ಲಿಗೆ ನನಗೇನು ಸಿಕ್ತು? ಹನ್ನೊಂದು ಮೂರಲೆ ಮೂವತ್ತ್ಮೂರು ಎಂಟು ನಾಲ್ಕು ಡಿವೈಡೆಡ್ ಬೈ ಎರಡಿದೆ, ಎರಡ ಒಂದಲೆ ಎರಡೆರಡಲೆ. ಅಲ್ಲಿಗೆ ಎಷ್ಟಾಯಿತು ನಂದು? ಮೂವತ್ತ್ಮೂರು ಎಂಟು ಎರಡು ಅಂದರೆ ಅರವತ್ತಾರು ಸೆಂಟಿಮೀಟರ್ ಕ್ಯೂಬ್. ಅಂದರೆ ಅಲ್ಲಿಗೆ ರೇಚಲ್ ನ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯು ತುಂಬುವ ಗಾಳಿಯ ಗಾತ್ರ ಎಷ್ಟು ಸೆಂಟಿಮೀಟರ್ ಕ್ಯೂಬ್ ಆಗುತ್ತೆ? ಅರವತ್ತಾರು ಸೆಂಟಿಮೀಟರ್ ಕ್ಯೂಬ್. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ.